ಸ್ನೇಹಿತರೆ, ರಾಮನ ಜನನದಿಂದ ವಿವಾಹದವರೆಗೆ ಬಾಲಕಾಂಡವನ್ನು ಲಾವಣಿಯಲ್ಲಿ ಇದುವರೆಗೆ ನಾವು ಶ್ರವಣಿಸಿದ್ದೇವೆ. ಮುಂದೆ ಭಾರತದ ಕಣ್ಣಾದ ರಾಮಾಯಣದಲ್ಲಿ ಅಯೋಧ್ಯ ಕಾಂಡದ ಒಂದು ಲಾವಣಿಯನ್ನು ಈಗ ಶ್ರವಣ ಮಾಡೋಣ. ಇವತ್ತಿನ ವಿಷಯ ಅಯೋಧ್ಯ ಕಾಂಡದಲ್ಲಿ ರಾಮ ವನವಾಸಕ್ಕೆ ಹೊರಡುವ ಶೋಕಕರ ಸುದ್ದಿಯನ್ನು ನಾವೊಂದೊಂದಿಗೆ ನಾವು ಇವತ್ತಿನ ಇದನ್ನು ಲಾವಣಿಯನ್ನು ಶ್ರವಣ ಮಾಡೋಣ. ಅಯೋಧ್ಯ ಕಾಂಡದಿ ರಾಮನು ತೆರಳುವ ಕಾನನವಾಸವೇ ಶೋಕಕರ. ರಾಮ ರಾಮ ರಘುರಾಮನ ಚರಿತೆಯ ರಾಮಾಯಣದ ಸುವಿಚಾರ. ಧನುರ್ವಿದ್ಯೆ ಮೇ ಧರ್ಮ ಸೂಕ್ಷ್ಮಗಳನ್ನೆಲ್ಲವ ಅರಿತಿಹ ರಾಮನಿಗೆ ಪಟ್ಟಾಭಿಷೇಕವ ಮಾಡಲು ಎಣಿಸಿದ ದಶರಥ ತನ್ನಯ ಮನದೊಳಗೆ. ಚಕ್ರಾಧಿಪತ್ಯವ ಆಳುತ್ತಲಿದ್ದರೂ ಪ್ರಜಾಪ್ರಭುತ್ವವೇ ಆಗಿತ್ತು. ಪ್ರಜೆಗಳ ಮಾತಿಗೆ ಮನ್ನಣೆ ಕೊಡುತ್ತಲೀ ಆಳುವ ಪದ್ಧತಿ ಇಲ್ಲಿತ್ತು. ಮಂತ್ರಿವರ್ಯ ಮೇಣ್ ಪ್ರಜೆಗಳೆಲ್ಲರನು ಕೇಳಿದ ಅರಸನು ಸಭೆಯೊಳಗೆ. ಸಂತಸದಿಂದಲಿ ಸರ್ವರು ಒಪ್ಪಲು ಸಿದ್ಧತೆ ನಡೆಯಿತು ಪುರದೊಳಗೆ. ಸಡಗರದಿಂದಲಿ ಪುರಜನರೆಲ್ಲರೂ ಮಾಡಲು ನಗರವ ಶೃಂಗಾರ. ಮಾವಿನ ತೋರಣ ರಂಗೋಲಿ ಭೂಷಣ ಸಮಸ್ತ ನಗರವು ಮನೋಹರ. ಪಟ್ಟಾಭಿಷೇಕದ ಬೆಳಗಿನ ಜಾವದಿ ನೋಡಿದಳ್ ಮಂಥರೆ ಸಂಭ್ರಮವ. ವಿಷಯವನರಿಯುತ ಓಡುತ್ತ ಬಂದಳು ತಿಳಿಸಲು ಕೈಕೆಗೆ ಘಾತುಕವ. ಪಟ್ಟಾಭಿಷೇಕವ ಮಾಡಲು ರಾಮಗೆ ಸಿದ್ಧತೆ ನಡೆದಿದೆ ನಗರದೊಳು. ವಂಚಿಸಿ ನಿನ್ನನು ದಶರಥ ಮಾಡಿದ ಸಂಚಿದು ಎನ್ನುತ್ತ ಹೇಳಿದಳು. ಸಂತಸ ಸುದ್ದಿಯ ಕೇಳಿದ ಕೈಕೆಯು ಕೊಟ್ಟಳು ಮುತ್ತಿನ ಹಾರವನು. ರಾಮನು ಭರತನು ಈರ್ವರು ಒಂದೆಯೇ ಎಂದಳು ಸೂಸುತ ಹರ್ಷವನು. ರೋಷದಿ ಮಂಥರೆ ಮುತ್ತಿನ ಹಾರವ ಎಸೆಯುತ ಅಂದಳು ಕೈಕೇಯಿಗೆ. ಭರತನಿಗಿಂತಲೂ ರಾಮಗೆ ಅತಿಶಯ ಯೋಗ್ಯತೆ ಏನಿದೆ ಗುಣದೊಳಗೆ. ನಿನ್ನಯ ಉದರದಿ ಜನಿಸಿದ ಮಗನಿಗೆ ಪಟ್ಟವ ಕಟ್ಟುವ ಭರವಸೆಯ ಮದುವೆಲಿ ನಿನ್ನಯ ತಂದೆಗೆ ದಶರಥ ನೀಡಿದ ವಚನವ ಮರೆತಿಹೆಯ. ನಗರದಿ ಭರತನು ಇಲ್ಲದ ಸಮಯದಿ ಇಂತಹ ಕಾರ್ಯವು ಅದು ಸರಿಯೇ? ಪ್ರೇಮವೇ ಇಲ್ಲದ ಕಾಮರೂಪಿ ಆ ರಾಜನ ಮನವನು ನೀನರಿಯೇ. ಪಟ್ಟಾಭಿಷೇಕಕ್ಕೆ ಸಿದ್ಧತೆ ನಡೆದಿದೆ. ಮಂಥರೆ ಕೈಕೆಗೆ ಬಂದು ಸಮಾಚಾರವನ್ನು ತಿಳಿಸ್ತಾಳೆ. ಇದೇ ಸಂದರ್ಭವನ್ನು ತಮಿಳಿನಲ್ಲಿ ಒಂದು ಕೃತಿ ಇದೆ, ಭಾಷೆ ಬೇರೆ ಆದರೂ ಕೂಡ ಭಾವ ಒಂದೇನಕ್ಕೋಸ್ಕರ ಅದನ್ನು ಕೂಡ ನಾನು ಹಾಡು ತೋರಿಸ್ತೀನಿ. ಕೈಕೇಯಿ ಮಂಥರೆಗೆ ಹೇಳತಕ್ಕಂತಹ ಸಂವಾದ. ರಾಮನಕ್ಕೆ மன்னன் மூடி தரித்தாலே நன்மையுண்டொரு கால. ராமருக்கு மன்னன் மூடி தரித்தாலே பாமரமை உனக்கு என்னடி பேச்சு, பழம் நழுவி பாலில் விழுந்த போலாச்சே. ராமருக்கு மன்னன் மூடி தரித்தாலே பரசுராமன் கர்வம் தீர்த்த வண்டி அவன் நம்மையெಲ್ಲ காத்த வண்டி ராமன் பட்டங்கட்ட ஏத்த வண்டி ராமன் பட்டங்கட்ட ஏத்த வண்டி ராமன் நாலு பேரில் மூத்த வண்டி ಅವನೇ ಎನ್ ಕಣ್ಮಣಿ. ಕೈಕೇಯಿನೇ ಈ ಮಾತನ್ನು ಮಂಥರೆ ಹತ್ರ ಹೇಳ್ತಾಳೆ. ಪಟ್ಟವನ್ನು ಅರ್ಹ ನಾಲ್ಕು ಜನರಲ್ಲಿ ದೊಡ್ಡವನು. ಈ ವಿಷಯ ಅನ್ನತಕ್ಕಂತಹದ್ದು ನನಗೆ ಹಣ್ಣು ಕೈನಲ್ಲಿಟ್ಕೊಂಡಿರತಕ್ಕಂಥ ಹಣ್ಣು ಹಾಲಿನಲ್ಲಿ ಪಳಂ ನಳುವಿ ಪಾಲಲ್ಲಿ ವಿಳಂದ ಪೋಲಾಚೆ ಅಂತ ಹೇಳ್ತಾಳೆ. ಆಗ ಅವಳು ಹೇಳ್ತಾಳೆ ಮಂಥರೆ ಕೈಕೇಯಿಗೆ, ರಾಮ ಭರತ ನಮ್ಮಿಬ್ಬರೂ ನನಗೆ ಸಮ ಅಂತ ಕೈಕೇಯಿ ಹೇಳಿದಾಗ, ದಶರಥ ನಿನ್ನನ್ನು ವಂಚಿಸಿ ಮಾಡಿರತಕ್ಕಂತಹ ಸಂಚು ಇದು. ನಿನ್ನ ತಂದೆಗೆ ಏನು ಮಾತು ಕೊಟ್ಟಿದ್ದ ಅವನು? ನಿನ್ನ ಮಗನಿಗೆ ಪಟ್ಟ ಕಟ್ಟತಕ್ಕಂತಹ ಭರವಸೆ ಇತ್ತಿದ್ದ ಅಲ್ವಾ? ಈಗ ಭರತ ಇಲ್ಲದ ಸಂದರ್ಭವನ್ನು ಹೀಗೆ ಉಪಯೋಗಿಸ್ಕೊಳ್ತಾ ಇದ್ದಾನೆ ಅನ್ನತಕ್ಕಂತಹ ತಪ್ಪು ಸಂದೇಶವನ್ನು ಅವಳು ರವಾನೆ ಮಾಡ್ತಾಳೆ ಮಂಥರೆ.
ಮಂಥರೆ ಸಲಹೆಯ ಮೇರೆಗೆ ಕೈಕೆಯು ಕೋಪದ ಮನೆಯನ್ನು ಪ್ರವೇಶಿಸಿ ದಿವ್ಯಾಭರಣಗಳೆಲ್ಲವ ಎಸೆಯುತ ಕುಳಿತಳು ರಾಜನ ನಿರೀಕ್ಷಿಸಿ. ಪಟ್ಟಾಭಿಷೇಕದ ಸಂತಸ ಸುದ್ದಿಯ ಕೈಕೆಗೆ ತಿಳಿಸಲು ಮಹಾರಾಜ ಅಂತಃಪುರದೆಡೆ ಅರಿಯದೆ ಬಂದನು ಮಂಥರೆ ಬಿತ್ತಿದ ವಿಷ ಬೀಜ. ಕೋಪದ ಮನೆಯಲ್ಲಿ ಕೈಕೆಯ ಕಾಣುತ್ತ ರಾಜನ ಸಂತಸ ಉಡುಗೋಯ್ತು. ಪರಿಪರಿ ವಿಧದಲ್ಲಿ ಮಾಡಿದ ಸಾಂತ್ವನ ಎಲ್ಲವೂ ನಿಷ್ಫಲವಾಗೋಯ್ತು. ಅಂತ್ಯದಿ ದಶರಥ ಶಪಥವ ಮಾಡುತ್ತ ನಿನ್ನಯ ಕೋರಿಕೆ ಹೇಳೆಂದ, ನಿನ್ನಯ ಬೇಡಿಕೆ ತಪ್ಪದೆ ನಡೆಸುವೆ ಇದರಲ್ಲಿ ಸಂಶಯವಿಲ್ಲೆಂದ. ಮಂಥರೆ ನಡೆಸಿದ ಕುತಂತ್ರವೆಲ್ಲವೂ ಅಕ್ಷರಶಃ ನಡೆದು ಹೋಯಿತು. ಪೂರ್ವದಿ ಕೈಕೆಗೆ ದಶರಥ ನೀಡಿದ ವರಗಳು ಅಂದಿಗೆ ಮುಳುವಾಯಿತು. ಮೊದಲನೇ ವರದಲ್ಲಿ ಕೇಳಿದಳಾಕೆ ಭರತನ ಪಟ್ಟಾಭಿಷೇಕವನು, ಎರಡನೇ ವರದಲ್ಲಿ ಶ್ರೀರಾಮಚಂದ್ರನು ಅನುಭವಿಸಲು ವನವಾಸವನು. ಅನಿರೀಕ್ಷಿತ ಮೇನ್ ಕರ್ಣ ಕಠೋರದ ವರಗಳ ಕೇಳಿದ ದಶರಥಗೆ ಅಪಾರ ದುಃಖವು ಮನದಲ್ಲಿ ಮೂಡಲು ಮೂರ್ಛೆಯು ಬಂದಿತು ಕ್ಷಣದೊಳಗೆ. ಸರಿಯಿತು ಸಂಭ್ರಮ ಕ್ಷಣದಲ್ಲಿ ಅಯೋಧ್ಯೆ ಶೋಕದ ಸಾಗರವಾಗಿತ್ತು. ರಾಜನ ಅರಮನೆ ಸುತ್ತಲೂ ಸೇರಿದ ಜನತೆಯು ಕಂಬನಿ ಸುರಿಸಿತ್ತು. ತನ್ನಯ ಕರುಳಿನ ಕಂದನು ಕಾಡಿಗೆ ಹೋಗುವ ವೇದನೆ ಕೌಸಲ್ಯಗೆ, ಪುತ್ರ ವಿಯೋಗದ ನರಕದ ಯಾತನೆ ಬೇಡವೋ ಎಂದಳು ರಾಮನಿಗೆ. ಸಂಭ್ರಮದಿಂದ ಈ ತಪ್ಪು ಸಂದೇಶವನ್ನು ಕೇಳಿದಂತಹ ಮಂಥರೆಯ ಉಪದೇಶದಿಂದ ಕೈಕೇಯಿ ಕೋಪಗೃಹವನ್ನು ಪ್ರವೇಶ ಮಾಡಿದ್ಲು. ಸಂಭ್ರಮದಿಂದ ವಿಷಯ ಹೇಳೋಕ್ಕೆ ಬಂದಂತಹ ದಶರಥನಿಗೆ ವಿಷಯ ತಿಳಿಸೋಕ್ಕೆ ಕೂಡ ಅವಳು ಅವಕಾಶನೇ ಮಾಡದೆ ವರವನ್ನು ಬೇಡಿದ್ಲು. ಏನು ಕೇಳಿದ್ಲು? ಭರತನಿಗೆ ಪಟ್ಟಾಭಿಷೇಕ ಬೇಕು, ರಾಮನಿಗೆ 14 ವರ್ಷ ವನವಾಸ ಬೇಕು ಅಂತ ಹೇಳಿದ್ಲು. ಇದನ್ನೆಲ್ಲ ಕೇಳಿ ದಶರಥ ಆಗಲೇ ಮೂರ್ಛೆಗೆ ಒಳಗಾದ.
ಕಿರಿಯಳು ಕೈಕೆಯ ಸುಂದರ ರೂಪಕ್ಕೆ ಸೋತಿಹ ತಂದೆಯ ಸರಿಪಡಿಸೋ, ರಾಜನ ಬುದ್ಧಿಯ ತಿದ್ದುತ ಸತ್ಕುಲ ಕೀರ್ತಿಯ ಜಗದಲ್ಲಿ ನೀ ಮೆರೆಸೋ. ಕೋಪದ ಭರದಲ್ಲಿ ಲಕ್ಷ್ಮಣ ನುಡಿದನು, ಹೆಣ್ಣಿಗೆ ದಾಸನು ದೊರೆಯೆಂದ. ರಾಮನ ಕಾಡಿಗೆ ಅಟ್ಟುವ ಯೋಜನೆ ಜಗವದು ಮೆಚ್ಚದ ಕ್ರಮವೆಂದ. ಮೋಹದ ಜಾಲದಿ ಕಾಮುಕವಾಗಿಹ ತಂದೆಯ ಅಧರ್ಮ ಕಾರ್ಯವಿದು, ಸಹಿಸಲು ಅಸದಳ ಇಂತಹ ತಂದೆಯ ಕೊಂದರು ಬಾರದು ಪಾಪವದು. ಶಾಂತಂ ಪಾಪಂ ಎನ್ನುತ್ತ ರಾಮನು ಸಾಂತ್ವನ ಮಾಡಿದ ಲಕ್ಷ್ಮಣಗೆ, ಪತಿಯೇ ದೇವರು ಎಂಬುದ ತಿಳಿಯೋ ಮಾತೆಯೇ ಎಂದನು ಕೌಸಲ್ಯಗೆ. ತಂದೆಯ ಮಾತನ್ನು ಪಾಲಿಸಿ ನಡೆವುದೇ ಗುರುತರ ಧರ್ಮವು ತನಗೆಂದ. ಅಧರ್ಮದ ರಮನೆಗಿಂತಲೂ ಧರ್ಮದ ಕಾನನವಾಸವೋ ಮಿಗಿಲೆಂದ. ಇಂದಿನ ಕಷ್ಟವೇ ಮುಂದಿನ ಸೌಖ್ಯಕ್ಕೆ ನಾಂದಿಯು ಎಂದನು ಸೌಮ್ಯದಲ್ಲಿ. ಆಶೀರ್ವದಿಸುತ್ತ ಕಾನನವಾಸಕ್ಕೆ ಕಳಿಸೋ ಮಾತೆಯೇ ಹರ್ಷದಲ್ಲಿ. ಕೋಪದಿ ಹಲವರು ಕೈಕೆಗೆ ಅಂದರು ಅನರ್ಥ ಮಾಡಿದೆ ಗಳಿಗೆಯೊಳು. ಆದರೆ ಕೈಕೆಯು ವಿಚಲಿತಳಾಗದೆ ತನ್ನೆಯ ಹಠವನೇ ತೋರಿದಳು. ಬೆಚ್ಚದೆ ಬೆದರದೆ ಕೈಕೆಗೆ ಹೇಳಿದ ರಾಮನು ನಿರ್ಮಲ ಮನದಿಂದ, ಪಟ್ಟಾಭಿಷೇಕವ ಭರತಗೆ ಮಾಡಲು ತನ್ನೆಯ ಸಮ್ಮತಿ ಇದೆಯೆಂದ. ತಂದೆಯ ವರಗಳ ಪಾಲಿಸೆ ರಾಮನು ನಿಶ್ಚಲ ಮನದಿಂ ವರ್ತಿಸಿದ. ಮಾನವ ಕೋಟಿಗೆ ನಿರಂತರವು ಘನ ಮೇಲ್ಪಂಕ್ತಿಯನ್ನು ಸೃಷ್ಟಿಸಿದ. ಸುಖಮಯ ಅರಮನೆ ಜೀವನ ತ್ಯಜಿಸುತ್ತ ರಾಮನ ನೆರಳಿನ ತೆರದಲ್ಲಿ ರಾಮನ ಜೊತೆ ಸತಿ ಸೀತಾದೇವಿಯು ಹೊರಡುವೆನೆಂದಳು ಹರುಷದಲ್ಲಿ. ರಾಮನಿಗಲ್ಲದೆ ಅನ್ಯರಿಗಲ್ಲವು ಕಾನನವಾಸದ ಹಣೆಬರಹ. ಪತಿ ಸುಖ ದುಃಖದಿ ಸಮಭಾಗಿಯುನ ಗತಿ ಬೇರಿಲ್ಲವೋ ಪತಿ ವಿನಃ. ಅತ್ತೆ ಮಾವಂದಿರ ಸೇವೆಯ ಮಾಡುತ್ತ ಧರ್ಮದಿ ನಡೆವುದೇ ಕರ್ತವ್ಯ. ಗಂಡನ ಸೇವೆಯ ಮಾಡುತ್ತ ಅನುದಿನ ಬೆಳಗುವೆ ನನ್ನಯ ಭವಿತವ್ಯ.
ಭೀಕರ ಕಾನನ ವಾಸದ ಕಷ್ಟವ ತಿಳಿಸಿದ ರಾಮನು ವಿವರದಲ್ಲಿ, ಪತಿ ಜೊತೆಗಿದ್ದರೆ ಎಲ್ಲವ ಸಹಿಸುವೆ ಎಂದಳು ಜಾನಕಿ ಹರ್ಷದಲ್ಲಿ. ತನ್ನಯ ಜೀವನ ಸರ್ವಸ್ವವೆನಿಸಿದ ರಾಮನೇ ತೆರಳಲು ವನದೊಳಗೆ, ಅಣ್ಣನ ರಕ್ಷಿಪ ಧರ್ಮವದಲ್ಲದೆ ಅನ್ಯವು ಎಲ್ಲಿದೆ ಲಕ್ಷ್ಮಣಗೆ. ರಾಮನ ಮೇಲಿನ ಅಪಾರ ಪ್ರೇಮದಿ ಲಕ್ಷ್ಮಣ ನಿಶ್ಚಲ ಮನದಿಂದ, ರಘುವರನಿಲ್ಲದ ಅರಮನೆ ಭೋಗವು ಕಠೋರ ವಿಷವದು ತನಗೆಂದ. ರಾಮನು ಸಮ್ಮತಿ ನೀಡಲು ಲಕ್ಷ್ಮಣ ಮಾತೆಯ ಪಾದಕ್ಕೆ ನಮಿಸಿದನು. ಆಶೀರ್ವದಿಸುತ್ತ ಸುಮಿತ್ರೆ ನುಡಿದಳು ಅನುಪಮ ನಲ್ಮೆಯ ನುಡಿಗಳನ್ನು. ಕಾನನವಾಸದಿ ರಾಮನೆ ತಂದೆಯು ಎನ್ನುತ್ತ ಭಾವಿಸು ಸುಕುಮಾರ, ಸೀತೆಯೇ ತಾಯಿಯು ವನವೇ ಅಯೋಧ್ಯೆ ನಿನ್ನಯ ಪಾಲಿಗೆ ನಿರಂತರ. ಅಣ್ಣನ ವಾಕ್ಯವ ಪಾಲಿಸಿ ನಡೆವುದೇ ಈ ಕುಲಧರ್ಮವು ತಿಳಿಯೆನುತ, ಕಾನನ ವಾಸವ ಮುಗಿಸುತ್ತ ಸೌಖ್ಯದಿ ಬನ್ನಿರಿ ಎಂದಳು ಹರಸುತ್ತ. ಲಕ್ಷ್ಮಣ ಸತಿತ ಊರ್ಮಿಳ ದೇವಿಯು ಸರೆಯೂ ತೀರದ ಆಶ್ರಮದಿ, ರಾಘವ ಲಕ್ಷ್ಮಣ ಸೀತೆಯ ಮಂಗಳ ರಕ್ಷೆಗೆ ಕುಳಿತಳು ಘನತಪದಿ. ಈಗ ಲಕ್ಷ್ಮಣನಿಗೆ ಕೋಪ ಬಂತು. ರಾಮ, ತಂದೆ ಮಾತನ್ನು ನಾನು ಪಾಲಿಸ್ತೀನಿ, ಭರತನಿಗೆ ಪಟ್ಟಾಭಿಷೇಕ ಆಗಲಿ ಅಂತ ಹೇಳ್ದ. ಸೀತೆ ಪತಿ ವಿನಃ ನಾನು ಇಲ್ಲಿ ಇರೋದಿಲ್ಲ, ನಾನು ಬರ್ತೀನಿ ಅಂತ ಹೇಳಿದ್ಲು. ಲಕ್ಷ್ಮಣನು ಕೂಡ ಹೊರಟ. ಆಗ ಸುಮಿತ್ರೆ ಯಾವ ಥರ ನಿಮ್ಮ ಅಣ್ಣನ ಹತ್ರ ಅತ್ತಿಗೆ ಹತ್ರ ನಡ್ಕೋಬೇಕು ಅಂತ ಉಪದೇಶ ಮಾಡಿದ್ಲು. ನಾವು ಇಲ್ಲಿ ಒಂದು ಹೊಸ ವಿಷಯ ಇದರಲ್ಲಿ ಗಮನಿಸ್ತಾ ಇದ್ದೀವಿ. ಏನು ಹೇಳಿದ್ಲು? ಲಕ್ಷ್ಮಣನ ಹೆಂಡತಿ ಊರ್ಮಿಳೆ ಸರೆಯೂ ತೀರದ ಆಶ್ರಮದಲ್ಲಿ ರಾಮ ಲಕ್ಷ್ಮಣ ಸೀತೆಯ ಮಂಗಳ ರಕ್ಷೆಗೆ ಅವಳು ತಪಸ್ಸನ್ನು ಮಾಡೋಕ್ಕೆ ಅಲ್ಲಿ ಕುಳಿತಲು ಅಂತ ಹೇಳತಕ್ಕಂಥ ವಿಷಯ. ಇದನ್ನು ಸಾಮಾನ್ಯವಾಗಿ ಯಾರೋ ಬಿಟ್ಬಿಟ್ಟು ಹೊಟ್ಟೋದ ಅವಳನ್ನ ಅಂತ ಹೇಳ್ತಾರೆ ವಿನಃ ಅವಳೇನು ಕಾರ್ಯವನ್ನು ಘನತರ ಕಾರ್ಯ ಮಾಡಿದ್ಲು ಅಂತ ಇಲ್ಲಿ ಕವಿಗಳು ಈ ವಿಷಯವನ್ನು ಬಹಳ ಸೊಗಸಾಗಿ ಅವಳ ಒಂದು ವ್ಯಕ್ತಿತ್ವವನ್ನು ಎತ್ತಿ ಹಿಡಿದಿದ್ದಾರೆ. ಪೀತಾಂಬರವನ್ನು ಕಳಚಿದರೆಲ್ಲರೂ ವಲ್ಕಲ ತೊಟ್ಟರು ಕ್ಷಣದೊಳಗೆ, ರಾಜ್ಯದ ಗಡಿಗಳ ದಾಟಲು ಕುಳಿತರು ಉತ್ತಮ ಅಶ್ವದ ರಥದೊಳಗೆ. ಪುರ ಜನರೆಲ್ಲರೂ ಕಂಬನಿ ಸುರಿಸಲು ರಾಮನು ಅಗಲುವ ಶೋಕದಲ್ಲಿ ದುಃಖದಿ ದಶರಥ ಮೂರ್ಛಿತನಾದನು ವಿವರಿಸಲ ಸದಳ ಶಾಯಿಯಲಿ.
ರಾಮನ ಪ್ರೇಮದಿ ಮುಳುಗಿದ ಪ್ರಜೆಗಳು ಬಿಡದಲೆ ನಡೆದರು ಜೊತೆಯಲ್ಲಿ. ಹಿಂಬಾಲಿಸದೆ ಹಿಂದಕ್ಕೆ ತೆರಳಲು ರಾಮನು ಬೇಡಿದ ಕೊನೆಯಲ್ಲಿ. ರಾಜ್ಯದ ಗಡಿಗಳ ದಾಟಿದ ಮೇಲೆ ರಾಮನು ಇಳಿದನು ರಥದಿಂದ. ಪಯಣದ ಶ್ರಮವನು ನೀಗಲು ರಘುವರ ತಣಿದನು ಗಂಗಾ ಜಲದಿಂದ. ದುಃಖಿಸ್ತಾ ಇದ್ದಂತಹ ಪ್ರಜೆಗಳನ್ನು ತೊರೆದು ವನವಾಸಕ್ಕೆ ರಾಮ ತೆರಳಿದ್ದನ್ನು ಹೇಳ್ತಾರೆ. ಆ ದುಃಖವನ್ನು ಲೇಖನಿಯಲ್ಲಿ ನಾನು ಬರೆಯೋದಕ್ಕೆ, ಶಾಯಿಯಲ್ಲಿ ಬರೆಯೋದಕ್ಕೆ ಆ ದುಃಖವನ್ನು ಸಾಧ್ಯ ಇಲ್ಲ ಅಂತ ಇಲ್ಲಿ ಕವಿಗಳು ಆ ದುಃಖ ಸನ್ನಿವೇಶದ ಬಗ್ಗೆ ಹೇಳ್ತಾರೆ. ಶ್ರೀರಾಮಚಂದ್ರನ ಸೇವೆಯ ಮಾಡಲು ಬಂದಿತು ಗುಹನ ಪರಿವಾರ. ಷಡ್ರಸ ಭೋಜನವಲ್ಲದೆ ರಾಮನು ಮಾಡಿದ ಗೆಣಸಿನ ಫಲಹಾರ. ರಾಜ ರಾಮನೇ ವಿಶಾಲವಾಗಿಹ ನನ್ನಯ ರಾಜ್ಯವ ಸ್ವೀಕರಿಸಿ, ಇಲ್ಲಿಯೇ ನಿಲ್ಲುತ ಪ್ರೇಮದಿ ನಮ್ಮನು ರಕ್ಷಿಸು ಮಿತ್ರನೇ ಕನಿಕರಿಸಿ. ತುಂಬಿದ ಹೃದಯದಿ ಗೆಳೆಯನು ಆಡಿದ ಮಾತನ್ನು ಆಲಿಸಿ ರಘುವರನು ತಂದೆಯ ವರಗಳ ಸತ್ಯದಿ ಪಾಲಿಸೆ ಅನುಭವಿಸುವೆನು ವನವಾಸವನು. ಘೋರಾರಣ್ಯದಿ ಪಯಣವ ಮಾಡುತ್ತ ಬಂದರು ಮುನಿಗಳ ಆಶ್ರಮಕ್ಕೆ. ಮುನಿ ಭರದ್ವಾಜರು ಸ್ವಾಗತ ಬಯಸುತ್ತ ತಣಿಸಿದರವರ ನೀರಡಿಕೆ. ನಿಲ್ಲದೆ ಮರುದಿನ ಮುಂದಕ್ಕೆ ಹೊರಟರು ಚಿತ್ರಕೂಟದ ಮಾರ್ಗದಲ್ಲಿ. ಪ್ರಕೃತಿಯ ಸೊಬಗನು ಸವಿಯುತ ನಡೆದರು ನಂದನವನದ ಮಧ್ಯದಲ್ಲಿ. ಅಲ್ಲಿಂದ ಹೊರಟಾಗ ಅವರಿಗೆ ಗುಹನಿಂದ ಆತಿಥ್ಯ ಸಿಗಿತು. ಮುಂದೆ ಅವರು ಭರದ್ವಾಜರ ಆಶ್ರಮಕ್ಕೆ ಬಂದು ತಮ್ಮ ನೀರಡಿಕೆಯನ್ನು ನೀಗಿಸಿಕೊಂಡು ಚಿತ್ರಕೂಟಕ್ಕೆ ಪಯಣವನ್ನು ಮಾಡಿದರು. ಪುತ್ರವಿಯೋಗದಿ ಬಳಲಿದ ದಶರಥ ಪ್ರಾಣವ ತೊರೆದನು ಕೊರಗಿನಲಿ. ರಾಮನ ಲಕ್ಷ್ಮಣ ಸೀತೆಯ ನೆನೆಯುತ ಮುನಿ ದಂಪತಿಗಳ ಶಾಪದಲ್ಲಿ. ರಾಜನ ಮರಣದ ವಾರ್ತೆಯು ನಗರದಿ ಸಿಡಿಲಿನ ತೆರದಲ್ಲಿ ಎರಗಿತ್ತು. ಅರಸನ ಸತಿಯರು ಪ್ರಜಾಕೋಟಿ ಮೇನ್ ರಾಜ್ಯವು ಶೋಕದಿ ಮುಳುಗಿತ್ತು. ರಾಜನ ಅಂತಿಮ ಕಾರ್ಯಕ್ಕೆ ಪುತ್ರರು ಭರತ ಶತ್ರುಘ್ನರ ಕರೆತರಲು ವಸಿಷ್ಠ ಮುನಿಗಳು ಅಪ್ಪಣೆ ನೀಡಲು ದೂತರು ಹೊರಟರು ವೇಗದೊಳು. ಪರ್ವತ ಶಿಖರದಿ ಗೋಮದ ಗುಂಡಿಗೆ ಉರುಳಿದ ಭೀಕರ ದೃಶ್ಯದಲ್ಲಿ ತಂದೆಯ ಸಾವಿನ ಅನಿಷ್ಟ ಸೂಚನೆ ಭರತನು ಕಂಡನು ಸ್ವಪ್ನದಲ್ಲಿ. ಮುನಿವರ ಘನ ಸಂದೇಶವನಾಲಿಸಿ ನಡೆದರು ಅನುಜರು ಶೀಘ್ರದಲ್ಲಿ. ಮಿಂಚಿನ ವೇಗದಿ ಸಾಗುತ್ತಲಿದ್ದರು ಸಾಗದ ದಾರಿಯು ಎನ್ನುತ್ತಲೀ. ಭರತ ಶತ್ರುಘ್ನರು ನಗರಕ್ಕೆ ಬರುತ್ತಲಿ ತಿಳಿದರು ರಾಮನ ವನವಾಸ. ನೋಡುತ್ತ ತಂದೆಯ ಪಾರ್ಥಿವ ದೇಹವ ತುಂಬಿತು ಮನದಲ್ಲಿ ಆವೇಶ. ನುಡಿದನು ಕೈಕೆಗೆ ರೋಷದಿ ಭರತನು ಮನಸ್ಸಿಗೆ ಚುಚ್ಚುವ ನುಡಿಯ. ಹೃದಯದಿ ಅಸಹ್ಯ ವೇದನೆ ತಾಳದೆ ಮೂರ್ಛಿತನಾದನು ಕೆಲ ಸಮಯ. ಉತ್ತರ ಕ್ರಿಯೆಗಳು ನಡೆಸಲು ವಸಿಷ್ಠ ಮುನಿಗಳು ನುಡಿದರು ಕನಿಕರಿಸಿ. ಅಂತಿಮ ಯಾತ್ರೆಯ ಅಂತ್ಯದಿ ಭರತನು ಅಗ್ನಿಯ ಕೊಟ್ಟನು ಬಿಕ್ಕಳಿಸಿ. ರಾಮನ ಅರಣ್ಯವಾಸವದಲ್ಲದೆ ತಂದೆಯ ಮರಣವು ಭರತನಿಗೆ ಲೋಕವೇ ಶೂನ್ಯವು ಎನ್ನುವ ತೆರದಲ್ಲಿ ತಂದಿತು ವಿರಾಗ ಮನದೊಳಗೆ. ರಾಜ್ಯದ ವರಿಷ್ಠರೆಲ್ಲರೂ ಸೇರುತ್ತ ತಿಳಿಸಲು ಸ್ಥಿತಿಗತಿ ಭರತನಿಗೆ. ಪಟ್ಟಾಭಿಷೇಕವ ಸ್ವೀಕರಿಸುತ್ತಲೇ ಧರ್ಮದಿ ರಕ್ಷಿಸೋ ಪ್ರಜೆಗಳಿಗೆ. ಇತ್ತ ಯಾವಾಗಲೂ ಘಟನೆಗಳು ನಡೆದು ಹೋದ್ಮೇಲೆ ನೆನಪುಗಳು ಮರುಕಳಿಸ್ತಾ ಇರುತ್ತೆ. ಆ ಸನ್ನಿವೇಶದಲ್ಲಿ ಮುನಿ ಕೊಟ್ಟ ಶಾಪ ದಶರಥನಿಗೆ ನೆನಪಾಗತ್ತೆ. ಆ ದುಃಖದಲ್ಲಿ ಅವನು ಮರಣವನ್ನು ಹೊಂದುತ್ತಾನೆ. ಆಗ ಭರತ ಶತ್ರುಘ್ನರನ್ನು ಹೇಳಿ ಕಳಿಸ್ತಾರೆ, ಅವ್ರ ಸೋದರ ಮಾವನ ಮನೆಗೆ ಹೋಗಿ ಪಿತೃ ಕಾರ್ಯವನ್ನು ಮಾಡಬೇಕಾಗಿತ್ತಲ್ಲ, ರಾಮ ಲಕ್ಷ್ಮಣ ಇರಲಿಲ್ವಲ್ಲ, ಹೊರಟು ಬಿಟ್ಟಿದ್ರಲ್ಲ, ಅವರನ್ನು ಕರೆಸ್ತಾರೆ. ಭರತ ಬಂದು ತಾಯಿಗೆ ಸಾಕಷ್ಟು ಪೂಜೆ ಮಾಡ್ತಾನೆ, ಚುಚ್ಚು ನುಡಿಗಳನ್ನು ಆಡ್ತಾನೆ. ಇಲ್ಲಿ ಹೇಗೆ ಅಂತ ಹೇಳಿದರೆ, ರಾಮನು ಅರಣ್ಯವಾಸಕ್ಕೆ ಹೋಗಿದ್ದಾನೆ. ತಂದೆಯ ಮರಣದ ದುಃಖದಲ್ಲೇ ತಡ್ಕೊಳ್ಳೋಕ್ಕಾಗದೆ ಬಿಕ್ಕಳಿಸಿ ತನ್ನ ತಂದೆಗೆ ಅಗ್ನಿಸ್ಪರ್ಶವನ್ನು ಮಾಡ್ತಾನೆ. ಆದರೂ ಕೂಡ ಜನ ಎಷ್ಟೋ ವರಿಷ್ಠರು ಎಲ್ಲರೂ ಹೇಳ್ತಾರೆ, ನೋಡಪ್ಪ ರಾಜ್ಯ ಆಳಲೇಬೇಕು, ಆದ್ದರಿಂದ ಪಟ್ಟಾಭಿಷೇಕವನ್ನು ನೀನು ಸ್ವೀಕರಿಸಬೇಕು, ಧರ್ಮದಲ್ಲಿ ಪ್ರಜೆಗಳ ರಕ್ಷಣೆಯನ್ನು ಮಾಡು ಅಂತ ತಿಳಿಯ ಹೇಳ್ತಾರೆ. ಹಿರಿಯನು ರಘುಕುಲ ವಂಶಕ್ಕೆ ರಾಮನ ಪಟ್ಟಾಭಿಷೇಕವೇ ಬಹು ಉಚಿತ. ಕಾನನದಿಂದಲೇ ಶ್ರೀರಾಮಚಂದ್ರನ ಕರೆಯುವೆನೆಂದನು ಆ ಭರತ. ಅಪಾರ ಸೇನೆಯ ಒಯ್ಯುತ ಹೊರಟನು ಭರತನು ಕಾನನ ಮಾರ್ಗದಲ್ಲಿ. ರಾಮನು ಪುನರಪಿ ಬರುವನು ಎನ್ನುತ್ತ ಪ್ರಜೆಗಳು ನಡೆದರು ಜೊತೆಯಲ್ಲಿ.
ಚಿತ್ರಕೂಟದ ಪರ್ಣಶಾಲೆಯಲ್ಲಿ ಜಟಾಧಾರಿಯನು ನೋಡಿದನು. ಕಣ್ಣಲ್ಲಿ ಕಂಬನಿ ತುಂಬಲು ಭರತನು ರಾಮನ ಪಾದಕ್ಕೆ ಎರಗಿದನು. ಮಹಾನುಭಾವನೆ ಕೃಪೆಯನ್ನು ತೋರಿಸಿ ರಾಜ್ಯವ ಸ್ವೀಕರಿಸೆನ್ನುತ್ತಲಿ ಪಟ್ಟಾಭಿಷೇಕವ ಪಡೆಯುತ್ತ ಪ್ರಜೆಗಳ ಪಾಲಿಸು ಎಂದನು ವಿನಯದಲ್ಲಿ. ಭರತನು ಆಡಿದ ನುಡಿಯನು ಆಲಿಸಿ ರಾಮನು ತಿಳಿಸಿದ ಮುದದಿಂದ ಪಿತೃವಾಕ್ಯ ಪರಿಪಾಲನೆ ಮಾಡುವ ಸತ್ಯ ಪ್ರತಿಜ್ಞೆಯೇ ಕೊನೆಯೆಂದ. ನಿನ್ನಯ ಮನವನ್ನು ಬದಲಿಸದಿದ್ದರೆ ಪ್ರಾಯೋಪವೇಶವ ಮಾಡುವೆನು. ಭಾವಾವೇಶದ ತಮ್ಮನ ಮಾತಿಗೆ ಸಾಂತ್ವನ ಮಾಡಿದ ರಘುವರನು. ರಾಮನೇ ನಿನ್ನಯ ಪಾದುಕೆ ನೀಡೈ ಅವುಗಳ ಪೂಜಿಸಿ ಆಳುವೆನು. ಜನತೆಯ ಯೋಗಕ್ಷೇಮವ ಪಾಲಿಸೆ ಜಟೆಯನ್ನು ಶಿರದಲ್ಲಿ ಧರಿಸುವೆನು. ಭರತನು ಅನುಪಮ ಭಕ್ತಿಯ ಬೇಡಿಕೆ ಪೂರೈಸಿಕೊಟ್ಟನು ರಘುರಾಮ. ರಾಮನು ಪಾದುಕೆ ನೀಡಲು ಭರತಗೆ ಜನತೆಯೇ ಅಂದಿತೋ ನಮೋ ನಮಃ. ತಾನು ರಾಜನಾಗಕ್ಕೆ ಭರತನಿಗೆ ಇಷ್ಟ ಇಲ್ಲ, ರಾಮನೇ ಆಗಬೇಕು, ಆದ್ದರಿಂದ ನಾನು ರಾಮನ್ನ ಕರ್ಕೊಂಬರ್ತೀನಿ ಅಂತ ಹೇಳಿ ಸೈನ್ಯ ಸಮೇತ ಹೊರಟ. ಸಾಕಷ್ಟು ರಾಮನ ಮನಸ್ಸನ್ನು ಒಲಿಸುವ ಪ್ರಯತ್ನವನ್ನು ಪಟ್ಟ. ರಾಮ ಇಲ್ಲ, ತಂದೆ ಮಾತು ನಾನು ಪಾಲಿಸಲೇಬೇಕು, ನಾನು ವನವಾಸ ಮಾಡಲೇಬೇಕು ಅನ್ನುವ ಒಂದು ಅವನ ಒಂದು ನಿಷ್ಠೆ ಅನ್ನತಕ್ಕಂಥದ್ದು ಅತಿ ಪ್ರಮುಖವಾಗಿ ಇತ್ತು. ಅವನ ಮನವೊಲಿಸುವ ಪ್ರಯತ್ನ ಆಗದೇ ಇದ್ದಾಗ ಆ ಪಾದುಕೆಯನ್ನಾದರೂ ಇಟ್ಟು ನಾನು ರಾಜ್ಯಭಾರ ಮಾಡ್ತೀನಿ ಅಂತ ಕೇಳಿದಾಗ ರಾಮ ಒಪ್ಪಿದಾಗ ಜನ ಎಲ್ರಿಗೂ ಅಟ್ಲೀಸ್ಟ್ ರಾಮ ಅದನ್ನಾದ್ರೂ ತನ್ನ ಪಾದುಕೆಯನ್ನಾದರೂ ಇಟ್ಟು ಸಿಂಹಾಸನದಲ್ಲಿ ರಾಜ್ಯಾಭಿಷೇಕ ಮಾಡೋಕ್ಕೆ ಒಪ್ಕೊಂಡಲ್ಲ ಅಂತ ಜನ ಎಲ್ಲ ನಮಸ್ಕರಿಸ್ಕೊಂಡ್ರು. ಅಪಾರ ಭಕ್ತಿಯ ಭಾವದಿ ಭರತನು ಧರಿಸುತ್ತ ಪಾದುಕೆ ಶಿರದಲ್ಲಿ ರಾಮನ ಪವಿತ್ರ ನಾಮವ ಜಪಿಸುತ್ತ ನಡೆದನು ಅಯೋಧ್ಯೆ ಮಾರ್ಗದಲ್ಲಿ. ನಂದಿ ಗ್ರಾಮದ ಸಿಂಹಾಸನದಲ್ಲಿ ಪಾದುಕ ಪಟ್ಟಾಭಿಷೇಕವನು ರಾಮನ ಪ್ರತಿನಿಧಿ ಎನ್ನುವ ತೆರದಲ್ಲಿ ಭರತನು ಆಳಿದ ರಾಜ್ಯವನು. ಭರತನ ಹೃದಯದ ವೈಶಾಲ್ಯತೆ ಮೆಂಧವಳ ಚರಿತ್ರವು ಬೆಳಗಿಹುದೋ. ರಾಜಭೋಗವನ್ನು ತ್ಯಜಿಸಿದ ಆತನ ನಿರ್ಮಲ ತ್ಯಾಗವೋ ತೋರುವುದು. ತನ್ನ ರಾಜಭೋಗವನ್ನು ತ್ಯಜಿಸಿ ತ್ಯಾಗಿಯಾಗಿ ನಂದಿಗ್ರಾಮದಲ್ಲಿ ಪ್ರತಿನಿಧಿಯಾಗಿ ಭರತ ರಾಮನ ಪ್ರತಿನಿಧಿಯಾಗಿ ರಾಜ್ಯವನ್ನು ಆಳ್ತಾನೆ. ಅಯೋಧ್ಯ ಕಾಂಡವು ಸಮಾಪ್ತಿಯಾಯಿತು, ಕೇಳಿರಿ ಎಲ್ಲರೂ ಮನಸಾರ. ರಾಮ ರಾಮ ರಘುರಾಮನ ಚರಿತೆಯ ರಾಮಾಯಣದ ಸುವಿಚಾರ. ಎಲ್ಲರೂ ಕೂಡ ಈ ರಾಮಾಯಣದ ಒಳ್ಳೆಯ ಅರಣ್ಯಕಾಂಡವನ್ನು ಇದುವರೆಗೂ ಕೇಳಿದೆ, ಮುಂದೆ ಅಯೋಧ್ಯಾಕಾಂಡವನ್ನು ಎಲ್ಲರೂ ಕೂಡ ಕೇಳಿದ್ದೀರಿ. ಒಳ್ಳೆಯ ವಿಷಯವನ್ನು ರಾಮ ಕೊನೆ ಪಕ್ಷ ತನ್ನ ಪಾದುಕೆಯನ್ನು ಕೊಡೋಕ್ಕೆ ಒಪ್ಪಿದ್ವ ಒಂದು ಒಳ್ಳೆಯ ವಿಷಯದೊಂದಿಗೆ ನಾವು ಇಲ್ಲಿಗೆ ಅಯೋಧ್ಯಾಕಾಂಡ ಮುಕ್ತಾಯ ಆಗುತ್ತೆ. ಮುಂದಿನ ಕಾಂಡದಿ ಶ್ರೀರಾಮಚಂದ್ರನು ಮಾಡುವ ಭಕ್ತರ ಉದ್ಧಾರ, ಶ್ರೀ ಗುರು ಸಿದ್ಧನ ಕರುಣೆಯ ಕಂದನು ಗಂಗಾತನಯನ ಪದಸಾರ. ಏನು ಹೇಳ್ತಾರೆ ಕವಿಗಳು ಇಲ್ಲಿ? ಮುಂದಿನ ಕಾಂಡದಲ್ಲಿ ಏನು ಬರುತ್ತೆ, ಏನು ವಿಷಯ ತಿಳಿಸ್ತೀನಿ ಅನ್ನೋದನ್ನು ಸೂಕ್ಷ್ಮವಾಗಿ ರಾಮ ಭಕ್ತರ ಉದ್ಧಾರವನ್ನು ಮಾಡ್ತಾನೆ. ಗುರುಸಿದ್ಧನ ಕರುಣೆಯಿಂದ ಗಂಗಾತನೆಯರಾದ HM Siddappa ಅವರು ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಮುಂದೆ ಅರಣ್ಯಕಾಂಡವನ್ನು ನಾವು ಮುಂದಿನ ಸಭೆಯಲ್ಲಿ ಕೇಳೋಣ. ಎಲ್ಲರಿಗೂ ನಮಸ್ಕಾರ. ರಾಜಲಕ್ಷ್ಮಿ ಗೋಪಾಲ್.